Hi friends, welcome back to our YouTube channel. ನಾನು ಇವತ್ತಂದರೆ ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ. ಇವತ್ತಿಂದ ಒಂದು ಸ್ಪೆಷಲ್ ಎಪಿಸೋಡ್ ಸ್ಟಾರ್ಟ್ ಮಾಡುವ ಅಂತ. ಐಪಿಎಲ್ ಮುಗೀತು ಈಗ. ಐಪಿಎಲ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡುವ ಅಂತ. ಅಂದರೆ ಎಲ್ಲ ತಂಡದ ಪರ್ಫಾರ್ಮೆನ್ಸ್ ನಾವು ಎಣ್ಣಿಸಿದ ಮಟ್ಟಿಗೆ ಚೆನ್ನಾಗಿರಲಿಲ್ಲ. ಕೆಲವೊಂದು ತಂಡಗಳು ಅನ್ಎಕ್ಸ್ಪೆಕ್ಟೆಡ್ ತುಂಬ ಒಳ್ಳೇದು ಮಾಡಿದರೆ, ಕೆಲವೊಂದು ತಂಡಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ಕೆಟ್ಟದಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಹಾಗಾಗಿ ತುಂಬ ಕೆಟ್ಟದಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂದರೆ ನಾವು ಹೆಚ್ಚು ಹೋಪ್ಸ್ ಇಟ್ಕೊಂಡಿದ್ವಿ ಆ ತಂಡದ ಬಗ್ಗೆ. ಆದರೆ ಈ ತಂಡ ಈ ಬಾರಿ ಅಷ್ಟು ಒಳ್ಳೆಯದಾಗಿ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಅಂಥ ತಂಡದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಇವತ್ತು. ಅಂದರೆ ಲಾಸ್ಟ್ ಎರಡು ಸೀಸನಲ್ಲಿ ಫೈನಲ್ಗೆ ಬಂದಿತ್ತು. ಅಂದರೆ ಒಂದು ಸೀಸನಲ್ಲಿ ಫೈನಲಲ್ಲಿ ಕಪ್ಪು ಗೆದ್ದಿತ್ತು, ಲಾಸ್ಟ್ ಇಯರಲ್ಲಿ ಫೈನಲ್ಗೆ ಬಂದು ಸೋತಿತ್ತು. ಆ ತಂಡ ಈ ವರ್ಷ ಕೂಡ ಪ್ಲೇ ಆಫ್ಗೆ ಬರುತ್ತೆ, ಫೈನಲ್ವರೆಗೂ ಬರ್ಬೋದು, ಫೈನಲ್ ಗೆದ್ದರೂ ಗೆಲ್ಬೋದು, ಆ ಥರ ಹೋಪ್ಸ್ ಇಟ್ಕೊಂಡಿದ್ವಿ. ಆದರೆ ನಾವು ಎಣಿಸ್ದಂಗೆ ನಡೀಲಿಲ್ಲ. ನಮ್ಮ ಐಪಿಎಲ್ ಸ್ಟಾರ್ಟ್ ಆಗೋ ಮುಂಚೆನೇ ಅದರ ಕ್ಯಾಪ್ಟನನ್ನು ಬೇರೆ ಟೀಮವರು ತಗೊಂಡ್ರು. ಕ್ಯಾಪ್ಟನ್ ಇಲ್ಲದಿದ್ದುದು ಅವರಿಗೆ ಒಂದು ಲಾಸ್ ಆಯಿತು. ಮತ್ತು ಅವರ ಮೈನ್ ಬೌಲರ್ ಅವರು ಒಂದು ಇಂಜುರಿ ಪ್ರೋನ್ ಆಗಿ ಈ ವರ್ಷದ ಐಪಿಎಲ್ಲಲ್ಲಿ ಆಡಿಲ್ಲ. ಅದು ಎರಡು ತುಂಬ ಎಫೆಕ್ಟಿವ್ ಆಗಿ ಅವರ ತಂಡಕ್ಕೆ ಪರಿಣಮಿಸಿತ್ತು. ಅದನ್ನು ನಾವು ಐಪಿಎಲ್ನ ಉದ್ದಗಲಕ್ಕೂ ನೋಡಿದ್ದೇವೆ ಈ ಸೀಸನ್ನ. ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವ ತಂಡದ ಬಗ್ಗೆ ಮಾತಾಡ್ತಿದ್ದೇನೆ ಅಂತ. ಗುಜರಾತ್ ಟೈಟನ್ಸ್ ಈ ವರ್ಷದ ಐಪಿಎಲ್ನಲ್ಲಿ ಲೀಗ್ ಹಂತದಲ್ಲೇ ಹೊರಬಿದ್ದಿದೆ ಅದು ತಂಡ. ಅದರ ರ್ಯಾಂಕಿಂಗ್ 8ನೇ ಪ್ಲೇಸಲ್ಲಿತ್ತು. ಅದು ಲೀಗ್ ಹಂತ ಕೊನೆಗೊಳ್ಳುವಾಗ 8ನೇ ಪ್ಲೇಸಲ್ಲಿತ್ತು. ಅದರಲ್ಲಿ ನಾವು ಎಣಿಸಿದಂಥ ಆಟಗಾರರು ಚೆನ್ನಾಗಿ ಆಡಿಲ್ಲ. 8ನೇ ಪ್ಲೇಸಿಗೆ ಬರಬೇಕಂದ್ರೆ ನಾವು ಮೊದಲನಾಗಿ ಹೇಳಬೇಕು, ನಾವು ಏನು ಎಕ್ಸ್ಪೆಕ್ಟ್ ಮಾಡಿದೋ ಆ ಎಕ್ಸ್ಪೆಕ್ಟೇಷನಲ್ಲಿ ಯಾರೂ ಆಟ ಆಡಿಲ್ಲ. ಆದರೂ ಆ ತಂಡದಲ್ಲಿರುವ ಟಾಪ್ 10 ಪರ್ಫಾರ್ಮೆನ್ಸನ್ನು ನಾನು ಇಲ್ಲಿ ಲಿಸ್ಟ್ ಮಾಡಿದ್ದೇನೆ. ನಾನು ಲಿಸ್ಟಲ್ಲಿ ಟಾಪ್ 10ನಿಂದ ಲಾಸ್ಟ್ ನಂಬರ್ 10ನಿಂದ ನಂಬರ್ 1ವರೆಗೆ ಹೇಳ್ತಾ ಹೋಗ್ತೇನೆ ಯಾರೆಲ್ಲ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ. ಅಂದರೆ ಅವರಿಗೆ ತುಂಬ ಎಫೆಕ್ಟ್ ಆಗಿದ್ದು ಹಾರ್ದಿಕ್ ಪಾಂಡ್ಯ ಅವರು ಟ್ರೇಡ್ ಆದ್ದು. ಅದು ಅವರು ಮುಂಬೈಗೆ ಹೋಗಿ ಹೇಗೆ ಆಡಿದ್ದಾರೆ, ಅಲ್ಲಿ ಅವರು ಯೂಸು ಆಗಿಲ್ಲ. ಅಲ್ಲಿ ಮುಂಬೈಯಲ್ಲಿ ಅಷ್ಟು ಕ್ಯಾಪ್ಟನ್ಸಿ ಮಾಡಿದರು, ಆದರೂ ಪ್ರಯೋಜನ ಇಲ್ಲ ಅವರಿಗೆ. ಆದರೆ ಗುಜರಾತಲ್ಲಿ ಇದ್ದಿದ್ದರೆ ಪಕ್ಕ ಪ್ಲೇ ಆಫ್ ಅಂತೂ ಕನ್ಫರ್ಮ್ ಇತ್ತು. ಮತ್ತು ಮೊಹಮ್ಮದ್ ಶಮಿ ಅವರು ಇಂಜುರಿ ಆಗಿದ್ದು, ಅದು ತುಂಬ ಕಷ್ಟ ಆಯಿತು ಇದಕ್ಕೆ ಗುಜರಾತ್ ಟೈಟನ್ಸ್ಗೆ. ಹಾಗಾಗಿ ಮೊದಲ ಲೀಗ್ ಹಂತದಲ್ಲೇ ಹೊರಬಿದ್ದಿದೆ, 8ನೇ ಪ್ಲೇಸ್ಗೆ ತೃಪ್ತಿ ಪಟ್ಕೊಂಡಿದ್ದಾರೆ. ಈ ತಂಡದ ಟಾಪ್ 10 ಪರ್ಫಾರ್ಮೆನ್ಸನ್ನು ನೋಡೋದಾದರೆ ಅಜ್ಮತುಲ್ಲಾ ಒಮರ್ಜೈ ನಂಬರ್ 10ರಲ್ಲಿ ಬರ್ತಾರೆ. ಅಜ್ಮತುಲ್ಲಾ ಒಮರ್ಜೈ ಹಾರ್ದಿಕ್ ಪಾಂಡ್ಯ ಪ್ಲೇಸನ್ನು ಇವರು ತುಂಬೋದಂತ ನಾವು ಎಣಿಸಿದ್ದು. ಯಾಕಂದರೆ ಇವರು ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್. ಹಾರ್ದಿಕ್ ಪಾಂಡ್ಯ ಪ್ಲೇಸನ್ನು ಇವರು ತುಂಬೋದು, ಫಿಲ್ ಮಾಡ್ಬೋದು ಆ ಪ್ಲೇಸನ್ನು ಅಂತ ಎಣಿಸಿದ್ದು.
ಅವರು ಒಟ್ಟು 4 ಇನ್ನಿಂಗ್ಸ್ ಬ್ಯಾಟಿಂಗ್ ಸಿಕ್ಕಿದೆ ಅವರಿಗೆ, 4 ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಸಿಕ್ಕಿದೆ. ಯಾಕಂದರೆ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್, ಅವರಿಗೆ ಪ್ರತಿಯೊಂದು ಮ್ಯಾಚಲ್ಲಿ ಬ್ಯಾಟಿಂಗ್ ಸಿಗಬೇಕಂತ ಇಲ್ಲ. ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿದ್ದರಿಂದ 4 ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಸಿಕ್ಕಿದೆ. ಆದರೆ ಕಳೆ ಹಾಕಿದ್ದು ಕೇವಲ 42 ರನ್ಸ್ ಮಾತ್ರ. ಮತ್ತು 7 ಮ್ಯಾಚಲ್ಲಿ ಬೌಲಿಂಗ್ ಹಾಕಿದ್ದಾರೆ. 7 ಮ್ಯಾಚಲ್ಲಿ ಬೌಲಿಂಗ್ ಹಾಕಿದ್ದು ತೆಗೆದಿದ್ದು ಕೇವಲ 4 ವಿಕೆಟ್ ಮಾತ್ರ. ಹಂಗಾಗಿ ಇವರು ನಂಬರ್ 10ನಲ್ಲಿ ಬರ್ತಾರೆ. ಮತ್ತು ನಂಬರ್ 9 ಬಗ್ಗೆ ಮಾತಾಡೋದಾದರೆ ನೂರ್ ಅಹ್ಮದ್, ಇವರು ಅಫ್ಘಾನಿಸ್ತಾನದ ಸ್ಪಿನ್ನರ್. ಇವರ ಮೇಲೇನೂ ಜಾಸ್ತಿ ಹೋಪ್ಸ್ ಇತ್ತು. ಆದರೆ ಇವರು ಎಷ್ಟು ಹೋಪ್ಸ್ ಇಟ್ಕೊಂಡಿದ್ದೇವೆ ಅಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಇವರು. 10 ಮ್ಯಾಚಲ್ಲಿ ತೆಗೆದಿದ್ದು ಕೇವಲ 8 ವಿಕೆಟ್ ಮಾತ್ರ ನೂರ್ ಅಹ್ಮದ್. ಮತ್ತು ನಂಬರ್ 8ರಲ್ಲಿ ಬರ್ತಾರೆ David Miller, South African batsman, middle order batsman David Miller ಅವರು ನಂಬರ್ 8ರಲ್ಲಿ ಬರ್ತಾರೆ. ಅಂದರೆ ಇವರು 9 ಇನ್ನಿಂಗ್ಸಲ್ಲಿ ಆಟ ಆಡಿದ್ದಾರೆ, ಕಲೆ ಹಾಕಿದ್ದು ಕೇವಲ 210 ರನ್. ಇವರು ಮೊದಲು ಮ್ಯಾಚ್ ಸ್ಟಾರ್ಟ್ ಆಗೋ ಮುಂಚೆ, ಅಂದರೆ ಐಪಿಎಲ್ ಸ್ಟಾರ್ಟ್ ಆಗೋ ಮುಂಚೆ ನಾವು ಆರೆಂಜ್ ಕ್ಯಾಪ್ ಲಿಸ್ಟ್ ಮಾಡಿದರೆ ಅದರಲ್ಲಿ ಇವರ ಹೆಸರು ಬರ್ತಿತ್ತು, ಡೇವಿಡ್ ಮಿಲ್ಲರ್. 7 ಉಮೇಶ್ ಯಾದವ್. ಮೊಹಮ್ಮದ್ ಶಮಿ ಅವರು ಇಂಜುರಾಗಿ ಹೋದ ನಂತರ ಆ ಪ್ಲೇಸನ್ನು ಉಮೇಶ್ ಯಾದವ್ ಅವರು ತುಂಬಬಹುದು ಅಂತ ಎಲ್ಲರೂ ಎಣಿಸ್ಕೊಂಡಿದ್ದು. ಆದರೆ ಉಮೇಶ್ ಯಾದವ್ ಅವರು ಅವರ ಎಬಿಲಿಟಿಗೆ ತಕ್ಕ ಹಾಗೆ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಹಂಗಾಗಿ ಉಮೇಶ್ ಯಾದವ್ ಅವರು ನಂಬರ್ 7ನಲ್ಲಿದ್ದಾರೆ. ಇವರು 7 ಮ್ಯಾಚ್ ಆಡಿ ತೆಗೆದಿದ್ದು ಕೇವಲ 8 ವಿಕೆಟ್. 7 ಮ್ಯಾಚಲ್ಲಿ ತೆಗೆದಿದ್ದು ಕೇವಲ 8 ವಿಕೆಟ್. ಉಮೇಶ್ ಯಾದವ್ ಅವರು ನಂಬರ್ 7ನಲ್ಲಿದ್ದಾರೆ. ನಂಬರ್ 6ಅಲ್ಲಿ ಇರುವಂಥ ಆಟಗಾರರಂದರೆ ಜೋಶುವಾ ಲಿಟಲ್. ಇವರು ತುಂಬ ಒಳ್ಳೆಯ ಆಟಗಾರ. ಆಡಿದ್ದು ಕೇವಲ ಒಂದೇ ಮ್ಯಾಚ್, ಆದರೆ ಒಂದು ಮ್ಯಾಚಲ್ಲಿ 4 ವಿಕೆಟ್ ತೆಗೆದಿದ್ದಾರೆ. ಇವರು ನಂಬರ್ 6ಅಲ್ಲಿದ್ದಾರೆ ಜೋಶುವಾ ಲಿಟಲ್. ನಂಬರ್ 5ಅಲ್ಲಿ ಬರ್ತಾರೆ R Sai Kishore, Indian spinner R Sai Kishore ಅವರು ನಂಬರ್ 5ಅಲ್ಲಿ ಬರ್ತಾರೆ. ಇವರು 5 ಮ್ಯಾಚ್ ಆಡಿ 7 ವಿಕೆಟ್ ತೆಗೆದಿದ್ದಾರೆ. ನಂಬರ್ 4ಅಲ್ಲಿ ಬರ್ತಾರೆ ಮೋಹಿತ್ ಶರ್ಮಾ. ಮೋಹಿತ್ ಶರ್ಮಾ ಅವರು 12 ಮ್ಯಾಚಲ್ಲಿ 13 ವಿಕೆಟ್ ತೆಗೆದಿದ್ದಾರೆ. ನಂಬರ್ 3ಯಲ್ಲಿ ಇವರ ಮ್ಯಾಜಿಕಲ್ ಸ್ಪಿನ್ನರ್ ರಶೀದ್ ಖಾನ್ ಅವರು ಇದ್ದಾರೆ. ಇವರಿಂದಲೂ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಪರ್ಫಾರ್ಮೆನ್ಸ್ ಬಂದಿಲ್ಲ. ಇವರಂದರೆ ಪರ್ಪಲ್ ಕ್ಯಾಪ್ ಹೋಲ್ಡರ್ ಲಿಸ್ಟಲ್ಲಿ ಇರಬೇಕಿತ್ತು ಇವರು ಬೌಲರ್, ಅಂಥ ಬೌಲರ್ ಇವರು. ಪರ್ಪಲ್ ಕ್ಯಾಪು ಲಿಸ್ಟಲ್ಲೆಲ್ಲ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿರಬೇಕಿತ್ತು. ಆದರೆ ಈ ವರ್ಷ ಅಷ್ಟೇನು ಇವರ ಬೌಲಿಂಗ್ ನಡೆದಿಲ್ಲ. ಡೌನ್ the order ಬಂದು ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಬ್ಯಾಟಿಂಗಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಯಾವಾಗ ಯಾವಾಗ ಇವರಿಗೆ ಚಾನ್ಸ್ ಸಿಕ್ತು ಆವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇವರ ಪರ್ಫಾರ್ಮೆನ್ಸ್ ನೋಡೋದಾದರೆ ನಂಬರ್ 3ಯಲ್ಲಿ ಬರ್ತಾರೆ ಇವರು ಟಾಪ್ 10 ಪರ್ಫಾರ್ಮರಲ್ಲಿ. ಇವರು 8 ಇನ್ನಿಂಗ್ಸ್ ಆಟ ಆಡಿ 102 ರನ್ ಮಾಡಿದ್ದಾರೆ. ಮತ್ತು 12 ಮ್ಯಾಚಲ್ಲಿ ತೆಗೆದಿದ್ದು ಕೇವಲ 10 ವಿಕೆಟ್. ಅಂದರೆ ಈ ವರ್ಷ ಹೇಳೋದಾದರೆ ಬೌಲಿಂಗ್ ಅಷ್ಟಾಗಿ ನಡೆದಿಲ್ಲ. ಇವರದಂತಲ್ಲ, ಯಾವ ಟೀಮ್ ಬೌಲಿಂಗು ಅಷ್ಟಾಗಿ ನಡೆದಿಲ್ಲ. ಯಾಕಂದರೆ ಈ ವರ್ಷ ನಾವು ನೋಡಿರ್ಬೋದು, ಹೈಯೆಸ್ಟ್ ಸ್ಕೋರ್ಸ್ ಎಲ್ಲ ಬೀಟ್ ಮಾಡಿದ್ದಾರೆ. 250ರ ಮೇಲೆ ತುಂಬ ಸರಿ ಹೋಗಿದೆ ಸ್ಕೋರ್. ಹಂಗಾಗಿ ಬೌಲರ್ಸ್ಗೆ ಈ ವರ್ಷದ ದಿನ ಇಲ್ಲ, ಅಷ್ಟಾಗಿ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಆದರೂ ಇವರು 12 ಮ್ಯಾಚಲ್ಲಿ ತೆಗೆದಿದ್ದು ಕೇವಲ 10 ವಿಕೆಟ್.
ನಂಬರ್ 2 ಅಲ್ಲಿ ಬರ್ತಾರೆ ಶುಭ್ಮನ್ ಗಿಲ್. ಗುಜರಾತ್ ಟೈಟನ್ಸ್ ತಂಡದ ಕ್ಯಾಪ್ಟನ್ಸಿಯನ್ನು ಇವರು ತಗೊಂಡಿದ್ದರು. ಇವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕಿತ್ತು. ಕ್ಯಾಪ್ಟನ್ಶಿಪ್ನ ಪ್ರೆಷರ್ ಇವರ ಮೇಲೆ ಎದ್ದು ಕಾಣಿಸ್ತಿತ್ತು. ಹಾಗಾಗಿ ಇವರು 12 ಮ್ಯಾಚಲ್ಲಿ ಗಳಿಸಿದ್ದು ಕೇವಲ 426. ನಾವು ಮುಂಚೆ ನೋಡೋದಾದರೆ ಆರೆಂಜ್ ಕ್ಯಾಪ್ ಲಿಸ್ಟ್ ಮಾಡಿದರೆ ಇವರದ್ದು ಹೆಸರು ಬರ್ತಿತ್ತು. ಯಾಕಂದರೆ ಆರೆಂಜ್ ಕ್ಯಾಪ್ ಹೋಲ್ಡರ್ ಇವರು ಆಗಿರಬೇಕಿತ್ತು. ಆದರೆ ಇವರು ಹೆಸರಿಗೆ ತಕ್ಕ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಕ್ಯಾಪ್ಟನ್ಶಿಪ್ನ ಲೋಡ್ ಇವರ ಮೇಲೆ ಎದ್ದು ಕಾಣಿಸ್ತಿತ್ತು. ನಂಬರ್ 1 ಪರ್ಫಾರ್ಮೆನ್ಸ್ ಅಂದರೆ ಸಾಯಿ ಸುದರ್ಶನ್. ಇವರು ತುಂಬ ಒಳ್ಳೆಯದಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. 12 ಮ್ಯಾಚಲ್ಲಿ 527 ರನ್ಸ್ ಹೊಡೆದಿದ್ದಾರೆ. ಇವರು ನಂಬರ್ 1 ಪರ್ಫಾರ್ಮರ್ ಆಗಿ ಗುಜರಾತ್ ಟೈಟನ್ಸ್ ತಂಡದಿಂದ ಹೊರಹೊಮ್ಮುತ್ತಾ ಇದ್ದಾರೆ. ನೀವು ನೋಡಿದ್ರಿ ಟಾಪ್ 10 ಪರ್ಫಾರ್ಮೆನ್ಸ್ ಗುಜರಾತ್ ತಂಡದ ಯಾರೆಲ್ಲ ಆಗಿದ್ದಾರೆ ಅಂತ. ಇನ್ನು ಬಾಕಿ 9 ತಂಡಗಳಿದೆ. 9 ತಂಡಗಳ ಟಾಪ್ ಪರ್ಫಾರ್ಮೆನ್ಸ್ ಲಿಸ್ಟನ್ನು ನಿಮಗೆ ಹೇಳ್ತೇನೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಈ ಚಾನಲನ್ನು ಪ್ರೋತ್ಸಾಹಿಸಿ. Thank you for watching.